ಆರು ತಿಂಗಳ ನಂತರ ನಾವೇನ್ ಹೇಳ್ತೀವಿ ಅಂತಂದ್ರೆ, ತುಂಬಾ ಮಗುವಿನ ಜೀರ್ಣಾಂಗ ಬಹಳ ಸೂಕ್ಷ್ಮ ಅಂದ್ರೆ ಸೂಕ್ಷ್ಮ. ಬೆಳ್ಳಿ ಒಳಲೆನ ತೆಗೆದುಕೊಳ್ಳಿ. ಇಲ್ಲಿ ಬೆಳ್ಳಿ ಅಹಂಕಾರದ ಪ್ರಶ್ನೆ, ದುಡ್ಡಿನ ಪ್ರಶ್ನೆ ಅಲ್ಲ. ಬೆಳ್ಳಿ ಹೆಚ್ಚು ಆರೋಗ್ಯಕರವಾಗಿರುವಂಥದ್ದು, ಆಯ್ತಾ?
ಹ್ಮ್.
ಅದೆಲ್ಲೋ ರಸ್ತೆ ಬದಿನಲ್ಲಿ ಸ್ಟೀಲದ್ ಬರುತ್ತೆ, ತುದಿ ಚೂಪಾಗಿರುತ್ತೆ, ಅಂತದ್ರಲ್ಲಿ ಕೊಡ್ಬೇಡಿ.
ಹ್ಮ್ ಹ್ಮ್. ಹ್ಮ್.
ಆಮೇಲೆ ಮರದ್ರಲ್ಲಿ ಕೊಡ್ಬೇಡಿ, ಯಾಕಂದ್ರೆ ಅದು ಕೂಡ ಬೇಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಚೆನ್ನಾಗಿ ಒಣಗಲ್ವಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಬೆಳ್ಳಿನ ಸ್ಟರ್ಲೈಸ್ ಮಾಡಿಬಿಟ್ಟು ಆ ಬೆಳ್ಳಿನ ನೀವು ಮಾಡಿಸ್ಕೊಳ್ಳೋವಾಗ ತುದಿಯನ್ನ ಹೀಗೆ ಗುಂಡಿಗೆ ಮಾಡಿ ಹೇಳಿದ್ರೆ ಗೊತ್ತಾಗುತ್ತೆ.
ಹ್ಮ್.
ಬೆಳ್ಳಿನಲ್ಲೇನೆ ಮಗುವಿಗೆ ಒಳಲೆನಲ್ಲಿ ಸ್ವಲ್ಪ ಅನ್ನದ ಗಂಜಿ, ರಾಗಿ ಸಿರಿ ಗಂಜಿ, ಅದಕ್ಕೆ ತುಪ್ಪ ಹಾಕಿ ಆರು ತಿಂಗಳ ನಂತರ ಮಗುದು ಗ್ರೋತ್ ತುಂಬಾ ಡಬಲ್ ಆಗುತ್ತೆ, ಎನರ್ಜಿ ಜಾಸ್ತಿ ಬೇಕಾಗುತ್ತೆ.
ಹ್ಮ್. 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 ಹ್ಮ್ ಹ್ಮ್.
ತುಪ್ಪ ಹಾಕಿ ಚಿಟಿಕೆ ಉಪ್ಪು ಹಾಕಿ, ಆಯ್ತಾ, ಹಾಕ್ಬಿಟ್ಟು ಮಗುಗೆ ಸ್ವಲ್ಪ ಆ ತಾಯಿ ಹಾಲಿಗಿಂತ ಭಿನ್ನವಾಗಿರೋ ರುಚಿಯ ಪರಿಚಯವನ್ನ ಮಾಡ್ತಾ ಹೋಗಿ.
ಹ್ಮ್.
ಇಲ್ಲಿಂದ ಪ್ರಾರಂಭ ಆಗಿದ್ದು ಅಲ್ಲದು ಮಗು ಅದನ್ನ ತೆಗೆದುಕೊಳ್ತಾ ಇದೆ, ಅದಕ್ಕೇನು ಹಿಂಸೆ ಆಗ್ತಾ ಇಲ್ಲ ಅಂತಂದಾಗ ಒಂಚೂರು ಬೇಳೆ ಪರಿಚಯ ಮಾಡ್ಕೊಳ್ಳಿ.
ಹ್ಮ್ ಹ್ಮ್.
ಏಕ್ದಮ್ ನೀವು ಮಾಂಸಾಹಾರಕ್ಕೆ ಹೋಗ್ಬಾರ್ದು ಮಗುವಿನ ಊಟದಲ್ಲಿ.
ಹ್ಮ್. ಹ್ಮ್.
ಸಸ್ಯಾಹಾರದಿಂದನೇ ನೀವು ಪ್ರಾರಂಭ ಮಾಡ್ತಾ ಹೋಗಿ.
ಅಂದ್ರೆ ಗಟ್ಟಿ ಪದಾರ್ಥಗಳನ್ನ ಕೊಡಬಾರ್ದು.
ಬೇಡ ಈ ಥರದ್ದು ಕೊಡಿ.
ಹ್ಮ್. ಹ್ಮ್.
ಗ್ರಾಜ್ಯುಯಲ್ ಆಗಿ ಒಂದು ವರ್ಷಕ್ಕೆ ಬರೋ ವೇಳೆಗೆ ನೀವು ಮನೆಯಲ್ಲಿ ಮೊಟ್ಟೆ ತಿನ್ನೋ ಅಭ್ಯಾಸ ಇದ್ರೆ ಕೊಡಿ, ಇಲ್ಲದಿದ್ರೆ ರೊಟ್ಟಿ ಕೊಡಿ, ಜೋಳದ ರೊಟ್ಟಿ ಕೊಡಿ, ರಾಗಿದು ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಬೇಯಿಸಿದ್ದು ಕೊಡಿ, ತರಕಾರಿಗಳನ್ನ ಕೊಡಿ.
ಹ್ಮ್.
ಎಲ್ಲ ಆಹಾರ ಮನೆಯಲ್ಲಿ ನಾವು ಏನು ತಿಂತೀವಿ ಅದು ಎಲ್ಲವನ್ನು ನಾವು ಕೊಡ್ಬೋದು.